ಒಂದೇ ಒಂದು ಪದಾರ್ಥವನ್ನು ಪರಿಪೂರ್ಣ ಆಹಾರವನ್ನಾಗಿ ನಾವು ಪರಿವರ್ತನೆ ಮಾಡಿ ಯಾವ ರೀತಿಯಾಗಿ ಅದನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡಬಹುದು ಅಂತಕ್ಕಂಥ ವಿಚಾರವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಆ Chapati ಅಥವಾ ರೊಟ್ಟಿಲೇ ನಮಗೆ ಪರಿಪೂರ್ಣ ನಮಗೆ ಬೇಕಾಗಿರೋ ಪೋಷಕ ಸತ್ವಗಳೆಲ್ಲ ಸಿಕ್ಬಿಡ್ಬೇಕು. ಅಲ್ಲಿ ಸೊಪ್ಪಿರಬೇಕು, ತರಕಾರಿ ಇರಬೇಕು, ಅವ್ರ ಪೂರ್ತಿ ಅದನ್ನು ಸೇವಿಸೋ ರೀತಿಲಿ ನಾವು ತಯಾರು ಮಾಡೋದು ಹೇಗೆ ಅಂದರೆ, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ, ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದೇ ಒಂದು ಪದಾರ್ಥವನ್ನು ಪರಿಪೂರ್ಣ ಆಹಾರವನ್ನಾಗಿ ನಾವು ಪರಿವರ್ತನೆ ಮಾಡಿ ನಮಗೆ ಯಾವುದೇ ಡೆಫಿಷಿಯನ್ಸಿಗಳಿಲ್ಲದೆ ಯಾವ ರೀತಿಯಾಗಿ ಅದನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡಬಹುದು ಅಂತಕ್ಕಂಥ ವಿಚಾರವನ್ನು ಕುರಿತಾಗಿ ಮಾಹಿತಿ ನೋಡೋಣ. ಅಂದರೆ ನಾವು ರೊಟ್ಟಿ ತಿಂತಾ ಇರ್ತೇವೆ ಅಥವಾ Chapati ತಿಂತಾ ಇರ್ತೇವೆ ಅಂತ ತಿಳ್ಕೊಳ್ಳಿ. ಆ ರೊಟ್ಟಿ ಅಥವಾ Chapati ಯಾವ್ದಾದ್ರು ಒಂದರಲ್ಲಿ ನಾವು ತಿಂತಕ್ಕಂಥ ರೊಟ್ಟಿ ತಿನ್ಬೋದು ಅಥವಾ ಒಂದ್ ದಿವಸ Chapati ತಿನ್ಬೋದು. ಅದನ್ನ ತಿಂದ್ರೆ ಸಾಕು, ಆ Chapati ಅಥವಾ ರೊಟ್ಟಿಲೇ ನಮಗೆ ಪರಿಪೂರ್ಣ ನಮಗೆ ಬೇಕಾಗಿರೋ ಪೋಷಕ ಸತ್ವಗಳೆಲ್ಲ ಸಿಕ್ಬಿಡ್ಬೇಕು. ಸಂಪೂರ್ಣವಾಗಿ ಪರಿಪೂರ್ಣ ಆಹಾರ ಆಗ್ಬೇಕು. ಅದು ಹೇಗೆ ಸಾಧ್ಯ? ಅದನ್ನ ಹೇಗೆ ತಯಾರು ಮಾಡೋದು? ನಾವು ಪರಿಪೂರ್ಣ ಆಹಾರ ಅಂತ ಹೇಳಿದ್ರೆ ಅಲ್ಲಿ ಸೊಪ್ಪಿರಬೇಕು, ತರಕಾರಿ ಇರಬೇಕು, ಆಮೇಲೆ ಹಲವಾರು ರೀತಿಯ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಸಾಂಬಾರು ಪದಾರ್ಥಗಳಿರಬೇಕು. ಅವೆಲ್ಲವನ್ನೂ ಸೇರಿಸಿ ನಾವು ರೊಟ್ಟಿ ಮಾಡೋದು, Chapati ಮಾಡೋದು. ಅದು ಹೇಗೆ? ಈಗ ಮಕ್ಕಳಿಗೆ ನೀವು ಸೊಪ್ಪು ತಿನ್ನಿ, ತರಕಾರಿ ತಿನ್ನಿ ಅಂತ ಹೇಳಿದ್ರೆ ಅವು ಸ್ವಲ್ಪ ಹಠ ಮಾಡ್ತಾ ಇರ್ತವೆ. ಅವು ಹಠ ಮಾಡ್ತವೆ ಅಂತೇಳಿ ಹಾಗೆ ಬಿಡಬಾರ್ದು. ಅವಕ್ಕೇನಾದರೂ ನಾವು ತಿಳಿಸಿ ಹೇಳಿ ಅದನ್ನ ತಿನ್ನಿಸ್ಬೇಕಾಗುತ್ತೆ. ಆದರೂ ಕೂಡ ರುಚಿಕಟ್ಟಾಗಿ ಈಗ ಕರಿಬೇವಿನ ಸೊಪ್ಪನ್ನು ತೆಗೆದಿಡ್ತಾ ಇರ್ತಾರೆ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ತೆಗೆದಿಡ್ತಾ ಇರ್ತಾರೆ, ಮತ್ತೆ ತರಕಾರಿ ಹಾಕಿದ್ದನ್ನ ಏನ್ ಮಾಡ್ತಾರೆ, ತೆಗೆದು ತೆಗೆದು ಪಕ್ಕಕ್ಕಿಟ್ಟು ತಿಂತಾ ಇರ್ತಾರೆ. ಹಾಗೆ ಕೆಲವೊಂದಿಷ್ಟು ಬ್ಯಾಡ್ ಹ್ಯಾಬಿಟ್ಸ್ಗಳು ದೊಡ್ಡವ್ರಿಗಿರ್ತವೆ, ಚಿಕ್ಕವ್ರಿಗಿರ್ತವೆ. ಸೊ ಅಂಥ ಸಂದರ್ಭದಲ್ಲಿ ಅವರಿಗೆ ನಾವು ತರಕಾರಿ ಸೊಪ್ಪು ಪೂರಕವಾಗಿ ಎಲ್ಲ ಒಳಗಡೆ ಹೋಗುವ ರೀತಿಯಲ್ಲಿ ಅವ್ರ ಪೂರ್ತಿ ಅದನ್ನು ಸೇವಿಸೋ ರೀತಿಯಲ್ಲಿ ನಾವು ತಯಾರು ಮಾಡೋದು ಹೇಗೆ ಅಂದರೆ, ಒಂದು 2ರಿಂದ 3 ತರಕಾರಿ, ಒಂದು 2ರಿಂದ 3 ಥರದ ಸೊಪ್ಪು. ತರಕಾರಿ ಅಂದರೆ ಕ್ಯಾರೆಟು, ಬೀಟ್ರೂಟು, ಸೌತೆಕಾಯಿ, ಬೂದುಕುಂಬಳಕಾಯಿ, ಆಮೇಲೆ ಬೆಂಡೆಕಾಯಿ, ಬೀನ್ಸು, ಹೀರೆಕಾಯಿ, ಪಡವಲಕಾಯಿ, ಯಾವುದಾದ್ರೂ ಈ ಥರದ ತರಕಾರಿಗಳು. ಮತ್ತು ಬಸಳೆ ಸೊಪ್ಪು, ದಂಟಿನ ಸೊಪ್ಪು, ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕಿರುಕ್ಸಾಲಿ ಅಂತ ಕರೀತಾರೆ ಅದನ್ನು. ಈ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕಿರುಕ್ಸಾಲಿ ಸೊಪ್ಪನ್ನು ಈ ಚಿಲ್ಕರ್ವೆ ಸೊಪ್ಪು ಅಂತ ಕರೀತಾರೆ ಅದಕ್ಕೆ, ಅದಾಗಿರ್ಬೋದು. ಹೀಗೆ ಯಾವುದಾದ್ರೂ 2-3 ಸೊಪ್ಪುಗಳು, ತುಂಬ ರೀತಿಯ ಸೊಪ್ಪುಗಳಿದ್ದಾವೆ, ಹಲವಾರು ಬಗೆಯ ತರಕಾರಿಗಳಿದ್ದಾವೆ. ಆ ಸೊಪ್ಪು ತರಕಾರಿಗಳನ್ನು ಚೆನ್ನಾಗಿ ಸ್ವಚ್ಛವಾಗಿ ತೊಳೆದು ಅದನ್ನು ಹೆಚ್ಚಿ ಅದನ್ನು ಏನು ಮಾಡಬೇಕು, ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟಿನಿಂದ ಏನು ಮಾಡಬೇಕು, ಆ ಪೇಸ್ಟು ಮತ್ತು ಹಿಟ್ಟು, ನೀವು ರೊಟ್ಟಿ ಮಾಡೋ ಹಿಟ್ಟಾದ್ರೂ ಆಗ್ಬೋದು, Chapati ಮಾಡೋ ಹಿಟ್ಟಾದ್ರೂ ಆಗ್ಬೋದು, ಅದನ್ನು ಸೇರಿಸಿ ಚೆನ್ನಾಗಿ ಕಲಸ್ಬೇಕು. ತರಕಾರಿ ಸೊಪ್ಪಿನ ಪೇಸ್ಟಲ್ಲೇ ಹಿಟ್ಟು ಕಲಸ್ಬಿಡೋದು, ನೀರು ಹಾಕೋದ್ರ ಬದಲಾಗಿ ಚೆನ್ನಾಗಿ ಕಲಸೋದು. ಕಲಸಿ ಆ ಹಿಟ್ಟನ್ನು ಹದವಾಗಿ ಕಲಸಿ, ರೊಟ್ಟಿ ಮಾಡ್ಲಿಕ್ಕೆ ರೊಟ್ಟಿ ಮಾಡಲಿಕ್ಕೆ, Chapati ಮಾಡ್ಲಿಕ್ಕೆ Chapati ಮಾಡ್ಲಿಕ್ಕೆ ಹದವಾಗಿ ಕಲಸಿ ಅದರಿಂದ ನೀವು Chapati ರೊಟ್ಟಿ ಮಾಡೋದು. ಅದರಲ್ಲಿ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದಿಷ್ಟು ಪದಾರ್ಥಗಳನ್ನು ಹಾಕೋದು. ಒಂದು ಚಮಚ ಜೀರಿಗೆ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಅರ್ಧ ಚಮಚದಷ್ಟು ಓಂ ಕಾಳಿನ ಪುಡಿ, ಒಂದು 4-5 ಚಿಟಿಕೆ ಕಾಳು ಮೆಣಸಿನ ಪುಡಿ, ಒಂದು ಚಮಚದಷ್ಟು ಹಸಿ ಶುಂಠಿ ಪೇಸ್ಟು, ಹೀಗೆಲ್ಲ ಹಾಕೋಬೋದು. ಹಾಕಿ ಅದ್ರಲ್ಲಿ ಚೆನ್ನಾಗಿ ಕಲಸಿದಾಗ ಅದು ಪರಿಪೂರ್ಣವಾಗಿ ರುಚಿಕರವಾಗಿರ್ತಕ್ಕಂಥ ರೊಟ್ಟಿ Chapati ಆಗುತ್ತೆ. ಹಾಗೂ ಅದರಲ್ಲಿ ಈ ಸೊಪ್ಪು ತರಕಾರಿ ಇವೆಲ್ಲ ಸಾಂಬಾರು ಪದಾರ್ಥಗಳಂತಿದೆ, ಸಮೃದ್ಧ ಆಹಾರ ಅಂತ ಹೇಳಿದೆ ನಾನು. ಆ ಸಾಂಬಾರು ಪದಾರ್ಥದಲ್ಲಿ ನಮ್ಮ ಗ್ಯಾಸ್ಟ್ರಿಕ್ ಅಸಿಡಿಟಿ, ಮಲಬದ್ಧತೆಯನ್ನು ದೂರ ಮಾಡ್ತಕ್ಕಂಥ ಎಲ್ಲ ಅಂಶಗಳಿರ್ತವೆ. ಹಾಗೂ ಸೊಪ್ಪು ತರಕಾರಿಗಳನ್ನು ಸೇರಿಸಿ ಮಾಡಿರ್ತಕ್ಕಂಥ ರೊಟ್ಟಿ ಚಪಾತಿಯಲ್ಲಿ ವಿಟಮಿನ್ಸು, ಪ್ರೋಟೀನು, ಮಿನರಲ್ಸು, ನಮಗೆ ಬೇಕಾಗಿರ್ತಕ್ಕಂಥ ಫೈಬರ್ನ ಅಂಶ ಸಮೃದ್ಧವಾಗಿ ಒಂದೇ ಒಂದು ಆಹಾರದಲ್ಲಿ ನಮ್ಗೆ ಸಿಗ್ತದೆ. ನಾವೇನು ಮಾಡ್ತೇವೆ, ಈ ರೀತಿ ಪರಿಪೂರ್ಣ ಸಮೃದ್ಧ ಸಮತೋಲನ ಆಹಾರವನ್ನು ಸೇವನೆ ಮಾಡೋದಿಲ್ಲ. ಬರೀ ರೊಟ್ಟಿ ತಿಂದ್ರೆ ರೊಟ್ಟಿನ ತಿನ್ನೋದು, ಪಲ್ಯ ಸರಿಯಾಗಿ ತಿನ್ನೋದಿಲ್ಲ, ಸಾಂಬಾರು ಸರಿಯಾಗಿ ತಿನ್ನೋದಿಲ್ಲ. ಅಟ್ಲೀಸ್ಟ್ ಇದನ್ನ ರುಬ್ಬಿ ಅದರಲ್ಲಿ ಹಾಕಿದಾಗ ಅದರಷ್ಟು ಪ್ರಮಾಣ ಏನಾಗುತ್ತೆ, ಅದು ನಾವೆಷ್ಟು Chapati ರೊಟ್ಟಿ ತಿಂತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಪ್ರಮಾಣದಲ್ಲೇ ಈ ಸೊಪ್ಪು ತರಕಾರಿ ಪೇಸ್ಟನ್ನು ಹಾಕಿ ಕಲಸೋದ್ರಿಂದ ಇದರ ಒಂದು ಅಂಶಗಳು ನಮಗೆ ಸಿಗ್ತವೆ. ಇದು ಅದ್ಭುತವಾಗಿ ನಮ್ಮ ಆರೋಗ್ಯದ ಸಮತೋಲನ ಕಾಯ್ದುಕೊಳ್ತಕ್ಕಂಥ, ಆ ಒಂದು ಪೋಷಕ ಸತ್ವಗಳ ಸಮತೋಲನ ಕಾಯ್ದುಕೊಳ್ತಕ್ಕಂಥ ದಿವ್ಯ ಆಹಾರ ಆಗುತ್ತೆ. ಇಲ್ಲಾಂದ್ರೆ ನಾವು ಕಾರ್ಬೋಹೈಡ್ರೇಟೇ ಜಾಸ್ತಿ ತಿಂತಾ ಹೋದ್ರೆ ಅದು ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್, ಒಬೆಸಿಟಿ ಆಗಿ ಹಲವಾರು ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ನಾವು ತಿನ್ನೋ ಆಹಾರದಲ್ಲಿ protein, vitamins, minerals, fibre, carbohydrate ಇವೆಲ್ಲ ಸಮತೋಲನವಾಗಿರಬೇಕು. ಅದಕ್ಕೆ ಸಮತೋಲನ ಆಹಾರ ಇದು. ಸುಮ್ಮನೆ ಸರಿಯಾದ ಆಹಾರದ ಕ್ರಮವನ್ನು ನಾವು ಆಚರಣೆ ಮಾಡದಿದ್ದಾಗ ಡೆಫಿಷಿಯನ್ಸಿ ಬಂತು ಅಂತೇಳಿ, ವಿಟಮಿನ್ಗೆ ಡೆಫಿಷಿಯನ್ಸಿ ಅಂತೇಳಿ ಅದಕ್ಕೊಂದಿಷ್ಟು ಮಾತ್ರೆ ತಗೊಳ್ಳೋದು, ಆಮೇಲೆ ಮಿನರಲ್ಸ್ಗಳ ಡೆಫಿಷಿಯನ್ಸಿ ಅಂತೇಳಿ ಅದಕ್ಕೊಂದಿಷ್ಟು ಮಾತ್ರೆ ತಗೊಳ್ಳೋದು, ಹಾಗೇನೆ ಫೈಬರ್ಗೆ ಮತ್ತೆ ಔಷಧಿ ತೆಗೆದುಕೊಳ್ಳೋದು, ಔಷಧಿ ಫೈಬರು ಬಂದಿದಾವೆ ಈಗ, ಫೈಬರ್ ಔಷಧಿ, ಫೈಬರ್ ಪೌಡರ್ಗಳನ್ನು ತೆಗೆದುಕೊಳ್ಳೋದು, ಪ್ರೋಟೀನ್ ಪೌಡರ್ಗಳನ್ನು ತೆಗೆದುಕೊಳ್ಳೋದು, ಔಷಧಿ ತೆಗೆದುಕೊಳ್ಳೋದು ಪ್ರೋಟೀನ್ಗೆ. ಹೀಗೆ ಕೊರತೆಗೆ ನಾವು ಏನ್ ಮಾಡ್ತೇವೆ, ಕೆಮಿಕಲ್ ಸಪ್ಲಿಮೆಂಟ್ ಅಂತ ತೆಗೆದುಕೊಳ್ತೇವೆ. ಆ ಸಪ್ಲಿಮೆಂಟ್ಸ್ಗಳಿಂದ ನಮ್ಮ ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಬ್ಲಡ್ ಟಾಕ್ಸಿಸಿಟಿಯಿಂದ ಕಿಡ್ನಿ ಸಮಸ್ಯೆ, ಹೃದಯದ ಸಮಸ್ಯೆ, ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ಮೆದುಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು, ನರಮಂಡಲದ ಸಮಸ್ಯೆ, ಹಾರ್ಮೋನ್ಸ್ಗಳ ಅಸಮತೋಲನ, ಇವೆಲ್ಲವುಗಳು ಸಂಭವಿಸ್ತವೆ. ಅದಕ್ಕಾಗಿ ಆತ್ಮೀಯರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾವುದೇ ಒಂದು ಪದಾರ್ಥವನ್ನು ಸೇವನೆ ಮಾಡಬೇಕಾದ್ರೆ ಆ ಒಂದು ಪದಾರ್ಥ ಪರಿಪೂರ್ಣ ಆಹಾರ ಹೌದಾ ಅಲ್ಲ ಅಂತ ತಿಳ್ಕೊಂಡು ಸೇವನೆ ಮಾಡಬೇಕು. ಅದರಲ್ಲಿ ಸೊಪ್ಪು, ತರಕಾರಿ, ಬೇಕಾದ್ರೆ ಈ ರೊಟ್ಟಿ ಮಾಡೋ ಸಂದರ್ಭದಲ್ಲಿ ಕಾಳುಗಳನ್ನು ನೆನೆಸಿ ಮೊಳಕೆ ಕಾಳುಗಳನ್ನು ರುಬ್ಬಿ ಬೇಕಾದ್ರೆ ಅದರ ಪೇಸ್ಟನ್ನು ಕೂಡ ಈ ರೊಟ್ಟಿಯಲ್ಲಿ ಹಾಕಬಹುದು. ಕಾಳುಗಳಲ್ಲಿ ಹೇರಳವಾಗಿ ಪ್ರೋಟೀನ್ ಸಿಗ್ತವೆ, ಸೊಪ್ಪು ತರಕಾರಿಗಳಲ್ಲಿ ವಿಟಮಿನ್ಸು, ಮಿನರಲ್ಸ್ಗಳು, ಪ್ರೋಟೀನ್ ಅಂಶ ಸಿಗ್ತದೆ. ಹಾಗೆಯೇ ನಮಗೆ ಬೇಕಾದಷ್ಟು ಕಾರ್ಬೋಹೈಡ್ರೇಟ್ನ ಅಂಶವೂ ಕೂಡ ಸಿಗ್ತದೆ ಇದರಲ್ಲಿ. ಹೀಗೆ ಈ ಪರಿಪೂರ್ಣವಾಗಿರ್ತಕ್ಕಂಥ ಪದಾರ್ಥವನ್ನು ನೀವು ಮನೆಯಲ್ಲಿ ಮಾಡಿ ಕೊಟ್ಟಾಗ ಅದು ಮಕ್ಕಳಿಗೂ ಇಷ್ಟ ಆಗುತ್ತೆ, ರುಚಿಕರವಾಗಿಯೂ ಇರ್ತದೆ, ಅವರ ಪರಿಪೂರ್ಣ ಆರೋಗ್ಯವನ್ನು ಅದು ಗಟ್ಟಿಗೊಳಿಸುತ್ತೆ. ತಾವು ಕೂಡ ದೊಡ್ಡವರು ತಿನ್ಬೋದು, ಚಿಕ್ಕವರು ತಿನ್ಬೋದು. ಈ ರೀತಿಯಾಗಲೂ ಕೂಡ ನೀವು ರೊಟ್ಟಿಯನ್ನು ತಯಾರಿಸ್ಕೊಳ್ಬೋದು, ಚಪಾತಿಯನ್ನು ತಯಾರಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ಹಾಗೆ ಈ ಒಂದು ವಿಚಾರದ ಕುರಿತಾಗಿ ನಿಮಗೇನಾದರೂ ಸಂದೇಹಗಳಿದ್ದರೆ ಕಮೆಂಟ್ ಮೂಲಕ ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.